Covid nineteen ನಿಯಂತ್ರಣದಲ್ಲಿದ್ರೂ ಕೂಡ ಎಚ್ಚರ ವಹಿಸುವಂತದ್ದು ಅಗತ್ಯವಾಗಿದೆ. ಸಾರ್ವಜನಿಕರಿಗೆ ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿಯನ್ನ ಕೂಡ ಹೊರಡಿಸಲಾಗಿದೆ. ಕ್ರಿಸ್ಮಸ್ ಹೊಸ ವರ್ಷಾಚರಣೆ ವೇಳೆ ಎಚ್ಚರ ವಹಿಸಲಿಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಆಸ್ ಆಫ್ now ಭಾರತದಲ್ಲಿ ಕೋವಿಡ್ ಪ್ರಕರಣಗಳು ಮಿತಿ ಮೀರಿಲ್ಲ, ನಿಯಂತ್ರಣದಲ್ಲೇ ಇರುವಂತದ್ದು ಕೊರೋನಾ. ಆದ್ರೆ ಜಾಗೃತರಾಗಿರ್ಬೇಕಾಗಿರುವಂತ ಸಂದರ್ಭ ಮತ್ತೆ ಬಂದೊದಗಿದೆ. Because ನಮ್ಮ ನೆರೆಯ ರಾಷ್ಟ್ರ ಆಗಿರುವಂತ ಚೀನಾದಲ್ಲಿ ದಿನಕ್ಕೆ ಹತ್ತು ಲಕ್ಷಕ್ಕೂ ಹೆಚ್ಚಿನ ಕೇಸ್ಗಳು ವರದಿ ಆಗ್ತಾ ಇದಾವೆ ಅನ್ನುವಂತ ಒಂದು ಆ, ಸಂಸ್ಥೆ ವರದಿಯನ್ನ ಮಾಡಿರುವಂಥದ್ದು. ಐದು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ತಾ ಇದ್ದಾರೆ ಚೀನಾದಲ್ಲಿ ಅಂತ. ಕೆಲ ಸ್ಥಳಗಳಲ್ಲಿ ಈಗ ಭಾರತದಲ್ಲಿ ಸಾಕಷ್ಟು ಕಟ್ಟೆಚ್ಚರವನ್ನು ವಹಿಸಬೇಕಾಗಿದೆ. ಕೆಲ ಸ್ಥಳಗಳು, ಕೆಲ ಸಂದರ್ಭಗಳಲ್ಲಿ ಮಾಸ್ಕ್ ಧಾರಣೆ ಅಗತ್ಯವಾಗಿದೆ. ಕೆಲವರು ಒಳಾಂಗಣದಲ್ಲೂ ಕೂಡ ಮಾಸ್ಕ್ ಧರಿಸಿದ್ರೆ ಉತ್ತಮ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಗೈಡ್ ಲೈನ್ಸ್ ಅನ್ನ ರಿಲೀಸ್ ಮಾಡಿದೆ. ನಿನ್ನೆ ಅಷ್ಟೇ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ನಡೀತು. ಆ ಮಹತ್ವದ ಸಭೆಯ ನಂತರ ಸಂಜೆ ಆರೋಗ್ಯ ಇಲಾಖೆಯಿಂದ ಗೈಡ್ ಲೈನ್ಸ್ ಅನ್ನ ಕೂಡ ಬಿಡುಗಡೆ ಮಾಡಲಾಗಿದೆ. ನಿನ್ನೆ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲೂ ಒಂದು ಸಭೆಯನ್ನ ಮಾಡಲಾಗಿತ್ತು. ಅಲ್ಲಿ ಹೆಚ್ಚು ಜಾಗೃತರಾಗಬೇಕಾಗಿರುವಂತ ಸಂದರ್ಭ ಇದು ಅಂತ ಎಚ್ಚರಿಸಲಾಗಿದೆ. ನ ಸಾರ್ವಜನಿಕರಿಗೆ ಯಾವ್ಯಾವ ರೀತಿಯಾಗಿ ಸೂಚನೆಯನ್ನ ಕೊಡ್ಲಾಗ್ತಾ ಇದೆ, ಜಾಗೃತಿಯಿಂದ ಇರಬೇಕು ಅನ್ನುವಂಥದ್ರ ಬಗ್ಗೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಹೇಳ್ತಾ ಇದೆ ಅನ್ನುವಂಥದ್ದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒಂದೊಂದಾಗೆ ನೋಡ್ತಾ ಹೋಗೋಣ ಅದನ್ನ. ಮುಚ್ಚಿದ ಸಂರಕ್ಷಣೆಗಳಲ್ಲಿ ಮಾಸ್ಕ್ ಧಾರಣೆ ಅಗತ್ಯ ಅಂದ್ರೆ ಅಂದ್ರೆ ಕ್ಲೋಸ್ ಸ್ಪೇಸ್ಗಳಲ್ಲಿ ಯಾವಾಗಲೂ ಕೂಡ ಮಾಸ್ಕ್ ಅನ್ನ ಧರಿಸಿದ್ರೆ ಉತ್ತಮ ಅನ್ನುವಂಥ ಸಲಹೆಯನ್ನ ಕೊಡಲಾಗಿದೆ. ವಯಸ್ಸಾದಂಥವರು, ರೋಗಿಗಳಿಗೆ ಎಲ್ಲೆಡೆ ಮಾಸ್ಕ್ ಅನ್ನ ಧರಿಸುವಂಥದ್ದು ಉತ್ತಮ ಅನ್ನುವಂಥ ಸೂಚನೆಯನ್ನ ನೀಡಲಾಗ್ತಾ ಇರುವಂಥದ್ದು. ರೋಗಿಗಳಾಗಿರ್ಬೋದು, ವಯಸ್ಸಾದಂಥವ್ರು ಎಲ್ಲ ಕಡೆ ಮಾಸ್ಕ್ ಅನ್ನ ಧರಿಸಿದ್ರೆ ಸೇಫ್ ಆಗಿರ್ಬೋದು ಅನ್ನುವಂಥ ಲೆಕ್ಕಾಚಾರ. ಕೋವಿಡ್ ನೈನ್ಟೀನ್ ಲಸಿಕೆ ಪ್ರಿಕಾಷನರಿ ಡೋಸ್ ಪಡೆದುಕೊಳ್ಬೇಕು ಅಂತ, ಅಂದ್ರೆ ಬೂಸ್ಟರ್ ಡೋಸ್ ಅನ್ನ ಪಡೆದುಕೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಸೂಚನೆಯನ್ನ ನೀಡಲಾಗ್ತದೆ. ಸೋಂಕಿನ ಲಕ್ಷಣ ಇರುವಂತವರು ಪ್ರತ್ಯೇಕವಾಗಿರ್ಬೇಕು ಅಂತ, ಈ ಕೋವಿಡ್ ಲಕ್ಷಣಗಳು ಏನೇನು ಅಂತ ನಿಮಗೂ ಕೂಡ ಗೊತ್ತಿದೆಯಲ್ಲ, ಅದಿದ್ರೆ ಪ್ರತ್ಯೇಕವಾಗಿದ್ರೆ ಒಳ್ಳೇದು ಅಂತ. ಸೋಂಕಿನ ಲಕ್ಷಣ ಇರುವಂತವರು ಪರೀಕ್ಷೆ ಮಾಡಿಸ್ಕೊಳ್ಬೇಕು ಅಂತ ಸೂಚನೆಯನ್ನ ನೀಡಲಾಗಿದೆ. ವ್ಯಾಯಾಮ, ಧ್ಯಾನವನ್ನ ಮಾಡಬಹುದಾಗಿದೆ. ಆದಷ್ಟು ನಾವು ಕೊರೋನಾದಿಂದ ದೂರ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಇದು ಸರ್ಕಾರದ ಗೈಡ್ಲೈನ್ಸ್ಗಳು, ಸಾರ್ವಜನಿಕರು ಯಾವ್ಯಾವ ರೀತಿಯಾಗಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ. ನಾ ಸಭೆ ಸಮಾರಂಭಗಳಿಗೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಹೊರಾಂಗಣದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಸೂಚನೆ, ಆದಷ್ಟು ಹೊರಾಂಗಣದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಯತ್ನ ಪಡಿ ಅಂತ. ಒಳ್ಳೆ ಗಾಳಿ, ಬೆಳಕಿನ ವ್ಯವಸ್ಥೆ ಇರುವಂತ ಕಡೆ ಮಾಡಲಿಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಇಲ್ಲಿ ಸಭೆ ಸಮಾರಂಭಗಳಿಗೆ ಪ್ರತ್ಯೇಕವಾದಂತ ಗೈಡ್ಲೈನ್ಸ್ ಇದು. ನಾ ಹಗಲಿನ ಹೊತ್ತಿನಲ್ಲಿ ಮಾಡಿದ್ರೆ ಉತ್ತಮ ಸಭೆ ಸಮಾರಂಭಗಳನ್ನ. ನಾ ಹಗಲಲ್ಲಿ ಮಾಡಿದ್ರೆ ಮುಂಜಾನೆ ಸಂಜೆ ಶೀತಗಾಳಿ ತಡೆಯಬಹುದಾಗಿದೆ. ಯಾಕಂದ್ರೆ ಸಂಜೆ ಮಾಡಿದಂಥ ಸಂದರ್ಭದಲ್ಲಿ ಶೀತಗಾಳಿ ಇನ್ನೂ ಜಾಸ್ತಿ ಜನಕ್ಕೆ ಸ್ಪ್ರೆಡ್ ಆಗ್ಬಿಡುತ್ತೆ ಅಂತ. ನಾವು ಒಳಾಂಗಣ ಕಾರ್ಯಕ್ರಮಗಳಲ್ಲಿ ಮಾಸ್ಕ್ ಧರಿಸಲಿಕ್ಕೆ ಸಲಹೆಯನ್ನ ನೀಡಲಾಗಿದೆ. ಆದಷ್ಟು ಒಳಾಂಗಣ ಕ್ರೀಡಾಂಗಣ ಅಥವಾ ಯಾವುದೇ ಥಿಯೇಟರ್ ಆಗಲಿ ಅಥವಾ ಮದುವೆ ಸಮಾರಂಭಗಳು ಚೌಟ್ರಿ ಒಳಗಡೆ ನಡೆಯುವಂತ ಸಂದರ್ಭದಲ್ಲಿ ಮಾಸ್ಕ್ ಅನ್ನ ಧರಿಸಿದ್ರೆ ಉತ್ತಮ, ನಿಮಗೆ ಸ್ಪ್ರೆಡ್ ಆಗಲ್ಲ. ಒಳಾಂಗಣದಲ್ಲಿ ದೈಹಿಕ ಅಂತರ ಪಾಲಿಸುವಂಥದ್ದು ಕೂಡ ಅಗತ್ಯ.
ಹೆಚ್ಚಿನ ಜನ ಗುಂಪುಗೂಡುವಿಕೆ ತಡೆಗಟ್ಟು ಬೇಕಾಗಿದೆ ಅನ್ನುವಂಥ ಸೂಚನೆಯನ್ನ ಕೂಡ ಆ ಈ ಒಳಾಂಗಣ ಕ್ರೀಡಾಂಗಣ, ಥಿಯೇಟ್ರು ಅಲ್ಲೆಲ್ಲ ಕಡೆ ಇರುತ್ತಲ್ಲ ಅಂಥವ್ರಿಗೆ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡಿ ಅಂತ ಹೇಳಿದೆ. ಒಳಾಂಗಣದಲ್ಲಿ ಗುಂಪುಗೂಡುವಿಕೆ ಕಟ್ಟುನಿಟ್ಟಾಗಿ ತಡೆಗಟ್ಟಬೇಕಾಗಿದೆ ಅನ್ನುವಂಥ ಸೂಚನೆಯನ್ನ ಕೂಡ ನೀಡಲಾಗಿದೆ. ಎಲ್ಲೆಲ್ಲಿ ಮಾಸ್ಕ್ ಅಗತ್ಯ, ಪಬ್ಬು, ಬಾರು, ರೆಸ್ಟೋರೆಂಟ್ ಈ ಮೂರ್ ಕಡೆನೂ ಕೂಡ ಫಾಲೋ ಮಾಡಲ್ಲ, ಆದಷ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕಚೇರಿಗಳು, ಸಿನಿಮಾ ಹಾಲ್, ಶಾಪಿಂಗ್ ಮಾಲ್ ಇಲ್ಲಿ ಮಾಸ್ಕ್ ಅನ್ನ ಧರಿಸೋದು ಉತ್ತಮ ಅಂತ ಹೇಳಲಾಗ್ತದೆ. ಬಸ್ಸು, ರೈಲು, ಮೆಟ್ರೋ, ವಿಮಾನಯಾನ ಸಂದರ್ಭದಲ್ಲೂ ಕೂಡ ನೀವೆಲ್ಲಾದ್ರೂ ಪ್ರಯಾಣ ಮಾಡಬೇಕಾದ್ರೆ ಮಾಸ್ಕ್ ಅನ್ನ ಧರಿಸಿ ಅನ್ನುವಂಥ ಸಲಹೆಯನ್ನ ನೀಡಲಾಗಿದೆ. ವೃದ್ಧರಿಗೆ ಒಳಾಂಗಣದಲ್ಲೂ ಕೂಡ ಮಾಸ್ಕ್ ಅನ್ನ ಧರಿಸೋದು ಉತ್ತಮ ಅನ್ನುವಂಥ ಸಲಹೆ. ಯಾರೇ ಆದ್ರೂ ಕೂಡ ಅಷ್ಟೇ, ಎಲ್ಲ ಹೋಗುವಂತ ಸಂದರ್ಭದಲ್ಲಿ ಮಾಸ್ಕ್ ಅನ್ನ ಧರಿಸಿದ್ರೆ ಆದಷ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರ್ತೀರಾ, ಮತ್ತೆ ಆದಷ್ಟು ಆ ಕೊರೋನಾದಿಂದ ದೂರ ಇರ್ತೀರಾ ಅನ್ನುವಂಥ ಎಚ್ಚರಿಕೆಯನ್ನ ನೀಡಲಾಗಿದೆ. ನಾ ಪ್ರಮುಖವಾಗಿ ಇದು ಅಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಈ ಒಂದು ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡಿರುವಂತದ್ದು ಯಾವ್ಯಾವ ರೀತಿಯಾಗಿ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ. ರಾಜ್ಯ ಸರ್ಕಾರ ಆಸ್ಪತ್ರೆಗಳಿಗೆ ಸಪರೇಟ್ ಆದಂತ ಮಾರ್ಗಸೂಚಿಯನ್ನ ರಿಲೀಸ್ ಮಾಡಿದೆ. ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಿಗೆ ಕೋವಿಡ್ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡಲಾಗಿರುವಂತದ್ದು. ರಾಜ್ಯ ಸರ್ಕಾರದಿಂದ ಮುನ್ನೆಚ್ಚರಿಕೆಯಾಗಿ ಮಾರ್ಗಸೂಚಿಯನ್ನ ರಿಲೀಸ್ ಮಾಡಲಾಗಿದೆ. ಅವರಿಗೂ ಕೂಡ ಏನೇನೆಲ್ಲ ಮಾಡಬೇಕು ಈ ಸಂದರ್ಭದಲ್ಲಿ ಅಂತ ಆಸ್ಪತ್ರೆಗಳಿಗೆ ರಾಜ್ಯ ಸರ್ಕಾರದ ಮಾರ್ಗಸೂಚಿ ಏನು ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಹೋಗ್ತೀನಿ. ಸಪರೇಟ್ ಆದಂತ ಕೋವಿಡ್ ಗೈಡ್ಲೈನ್ಸ್ ಅನ್ನ ರಿಲೀಸ್ ಮಾಡಲಾಗಿದೆ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಿಗೆ. ರಾಜ್ಯ ಸರ್ಕಾರದಿಂದ ಮುನ್ನೆಚ್ಚರಿಕಾ ಮಾರ್ಗಸೂಚಿ ಅದು. ಯಾಕೆಂದ್ರೆ ನಾವು ಆರಂಭದಲ್ಲೇ ಎಚ್ಚೆತ್ತುಕೊಂಡಿದ್ದಂತ ಸಂದರ್ಭದಲ್ಲಿ ಆಲ್ಮೋಸ್ಟ್ ತಡೆಗಟ್ಟಬಹುದು ಇದು ಅಕಸ್ಮಾತ್ ಜಾಸ್ತಿ ಸ್ಪ್ರೆಡ್ ಆದಂತ ಟೈಮ್ನಲ್ಲಿ ಅನ್ನುವಂಥ ಮುಂದಾಲೋಚನೆಯ ಹಿನ್ನೆಲೆಯಲ್ಲಿ ಈ ಕ್ರಮಗಳನ್ನ ಕೈಗೊಳ್ಳಲಾಗ್ತದೆ. Because ಚೀನಾದಲ್ಲಿ ಆಸ್ಪತ್ರೆಗಳಲ್ಲಿ ಬೆಡ್ಡೇ ಖಾಲಿ ಇಲ್ಲ, ಅವ್ರ ಕಾರ್ಗಳಲ್ಲೆಲ್ಲ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ಳುವಂತ ಪರಿಸ್ಥಿತಿ ಇದೆ. ಬೀದ್ ಬೀದಿಲೆಲ್ಲ ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ. ಹತ್ತು ಲಕ್ಷಕ್ಕೂ ಹೆಚ್ಚಿನ ಕೇಸ್ಗಳು ಪ್ರತಿದಿನ ವರದಿ ಆಗ್ತಾ ಇದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಂತಹ ಭೀಕರ ಪರಿಸ್ಥಿತಿ ಚೀನಾದಲ್ಲಿ ನಿರ್ಮಾಣ ಆಗಿದೆ ಅಂತ. ಆಸ್ಪತ್ರೆಗಳಿಗೆ ಗೈಡ್ಲೈನ್.